ಆ ಆ
ಓಂ ಶ್ರೀ ಮಂಜುನಾಥಾಯ ನಮಃ. Jnanavikasa ಯೂಟ್ಯೂಬ್ ವಾಹಿನಿಯ jnanada jagali ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ jnanavikasa ಸದಸ್ಯರಿಗೆ, ಈ ವಾಹಿನಿಯ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಇವತ್ತು ನಾವು ಜೀವನದಲ್ಲಿ ಸೋಲು, ಸೋಲನ್ನು ಎದುರಿಸುವ ಬಗ್ಗೆ ಮಾತಾಡುವ ಒಂದು ಪ್ರಯತ್ನ ಮಾಡ್ತಾ ಇದ್ದೇವೆ. ದೇವರು ಸೋಲನ್ನು ಕೊಡುವುದಿಲ್ಲ, ಗೆಲುವನ್ನು ಕೊಡುವುದಿಲ್ಲ, ಬರೀ ಅವಕಾಶಗಳನ್ನು ಕೊಡುತ್ತಾನೆ ಎನ್ನುವ ಮಾತಿದೆ. ಅಂದ್ರೆ ನಮ್ಮ ಜೀವನದಲ್ಲಿ ದಿನನಿತ್ಯ ನಾವು ಅನೇಕ ಪರಿಸ್ಥಿತಿಗಳನ್ನ, ಅನೇಕ ಸಂದರ್ಭಗಳನ್ನ ಎದುರಿಸಬೇಕಾಗ್ತದೆ. ಕೆಲವೊಮ್ಮೆ ಎಷ್ಟು ಪ್ರಯತ್ನ ಪಟ್ಟರು, ನಾವು ಎಷ್ಟು ತಯಾರಿ ಮಾಡಿಕೊಂಡ್ರು ಕೂಡ ಪರಿಸ್ಥಿತಿಗಳ ಕಾರಣದಿಂದಾಗಿ ನಾವು ಸೋಲನ್ನು ಅನುಭವಿಸಬೇಕಾಗ್ತದೆ. ನಾವು ಸೋಲನ್ನು ಹೇಗೆ ಸ್ವೀಕಾರ ಮಾಡ್ತೇವೆ ಅಂತ ಹೇಳುವಂಥದ್ದು ನಮ್ಮ ಮೇಲೆ ಬಿಟ್ಟದ್ದು. ಪರಿಸ್ಥಿತಿಗೆ ಸೋತರೂ ಕೂಡ ಮನಸ್ಸಿನಲ್ಲಿ ನಾವು ಸೋತರೆ ಅದು ಬಹಳ ದೊಡ್ಡ ತಪ್ಪಾಗ್ತದೆ. ಆದರೆ ಪ್ರಯತ್ನಿಸಿ ಸೋತರೂ ಕೂಡ ಆ ಸೋಲನ್ನು ದಾಟಿ ಮುಂದುವರಿಯುವುದು ನಮ್ಮ ಅಭ್ಯಾಸವಾಗಬೇಕು. ಪ್ರತಿದಿನವೂ ನಮ್ಮ ಮುಂದೆ ಎರಡು ಆಯ್ಕೆಗಳಿರ್ತವೆ. ಒಂದು, ನಾವು ಮನಸ್ಸನ್ನು ದೃಢ ಮಾಡಿಕೊಂಡು ನಮ್ಮ ಎಲ್ಲ ಪ್ರಯತ್ನಗಳನ್ನು ಒಟ್ಟುಗೂಡಿಸಿಕೊಂಡು ಹೊಸ ಪ್ರಯತ್ನಕ್ಕೆ ಕೈ ಹಾಕಬೇಕು. ಅದರಲ್ಲಿ ಸೋಲು ಕಂಡು ಬಂದರೆ ಅದರಿಂದ ಪಾಠ ಕಲಿತು ಮತ್ತೆ ಪ್ರಯತ್ನಿಸುವ ಧೈರ್ಯವನ್ನು ಮಾಡಬೇಕು. ನಾವು ಪ್ರಯತ್ನಿಸಿ ಮುಂದುವರಿತೇವೋ ಅಥವಾ ಹೆದರಿ ಹೆಜ್ಜೆಯನ್ನು ಹಿಂದೆ ತೆಗೆಯುತ್ತೇವೋ ಆ ಆಯ್ಕೆ ನಮಗೆ ಬಿಟ್ಟದ್ದು. ಸೋಲು ಎಲ್ಲರ ಪಾಲಿನಲ್ಲೂ ಇರುತ್ತದೆ. ಆದರೆ ಆ ಸೋಲಿನ ನಂತರ ನಾವು ಏನನ್ನು ಮಾಡುತ್ತೇವೆ ಎನ್ನುವ ಆಯ್ಕೆ ನಮ್ಮ ಮನಸ್ಥಿತಿಗೆ, ನಮ್ಮ ವ್ಯಕ್ತಿತ್ವಕ್ಕೆ ಬಿಟ್ಟದ್ದು. ಒಂದು ಹಡಗಿನ ಉದಾಹರಣೆ ತೆಗೆದುಕೊಂಡರೆ ಆ ಹಡಗು ಬಂದರಿನಲ್ಲಿ ಇರುವಷ್ಟು ಸಮಯ ಸುರಕ್ಷಿತವಾಗಿರುತ್ತದೆ. ಆದರೆ ಯಾವಾಗ ಆ ಹಡಗು ಬಂದರನ್ನು ಬಿಟ್ಟು ಸಮುದ್ರಕ್ಕೆ ಇಳಿಯುತ್ತದೋ ಆವಾಗ ಅದಕ್ಕೆ ಅನೇಕ ಅಲೆಗಳ ವಿಪರೀತವನ್ನ ಎದುರಿಸಬೇಕಾಗ್ತದೆ, ಬಿರುಗಾಳಿಯನ್ನ ಎದುರಿಸಬೇಕಾಗ್ತದೆ. ಆದರೆ ಆ ಹಡಗು ಸಾರ್ಥಕತೆಯನ್ನು ಕಂಡುಕೊಳ್ಳುವುದು ಸಮುದ್ರದಲ್ಲಿ ಇಳಿದಾಗ ಮಾತ್ರ. ಬಂದರಿನ ಸುರಕ್ಷತೆಯಲ್ಲಿ ಆ ಹಡಗು ವ್ಯರ್ಥವಾಗುತ್ತದೆ. ಹಾಗಾಗಿ ಬಿರುಗಾಳಿಯನ್ನು ಎದುರಿಸಿ ನಮ್ಮಲ್ಲಿರುವ ಎಲ್ಲ ಪ್ರಯತ್ನವನ್ನು ಮಾಡಿ ದಡ ಸೇರುವುದು ಮಾತ್ರ ನಮ್ಮ ಪ್ರಯತ್ನವಾಗಬೇಕಾಗಿದೆ. ಸೋಲು ಎಲ್ಲ ಗಣ್ಯರ ಜೀವನದಲ್ಲೂ ಬಂದು ಹೋಗಿದೆ. ಈಗ ಒಲಿಂಪಿಕ್ಸ್ ನಡೀತಾ ಇದೆ ಪ್ಯಾರಿಸ್ನಲ್ಲಿ. ನಮ್ಮ ಕ್ರೀಡಾಪಟುಗಳು ಬಹುಶಃ ಅವರ ಹುಟ್ಟಿನಿಂದ ಈ ಒಂದು ಅವಕಾಶಕ್ಕಾಗಿ, ಈ ಒಂದು ಕ್ಷಣಕ್ಕಾಗಿ ವರ್ಷಾನುಗಟ್ಟಲೆ ತಪಸ್ಸಿನಂತೆ ಪ್ರಯತ್ನ ಮಾಡಿದ್ದಾರೆ, ಸಾಧನೆ ಮಾಡಿದ್ದಾರೆ.
ಆ, ಅಲ್ಲಿ ಏನೋ ಒಂದು ಚಿಕ್ಕ ಕಾರಣದಿಂದಾಗಿ, ಏನೋ ಕ್ಷುಲ್ಲಕ ಕಾರಣದಿಂದಾಗಿ ಮೆಡಲ್ ಅವರ ಕೈ ತಪ್ಪಿ ಹೋಗಬಹುದು. ಅದಕ್ಕೆ ಆ ಅಷ್ಟೊಂದು ವರ್ಷದ ಪ್ರಯತ್ನ ಅಲ್ಲಿ ವಿಫಲವಾಗಬಹುದು. ಆದರೆ ಆ ಉತ್ತುಂಗಕ್ಕೆ ಏರುವ ಪ್ರಯತ್ನ, ಆ ಸಾಹಸ, ಆ ಧೈರ್ಯ ಅವರು ಮಾಡಿರುವುದು ಅವರನ್ನ ಆ ಕ್ಷೇತ್ರಕ್ಕೆ, ಆ ಜಾಗಕ್ಕೆ ಎತ್ತಿ ಕರೆದುಕೊಂಡು ಹೋಗಿರುವುದಂತೂ ನಿಜ. ಹಾಗಾಗಿ ಪ್ರಯತ್ನ ಮಾಡುವುದು ನಮ್ಮ ಕೈಯಲ್ಲಿದೆ. ಅದರ ಪ್ರತಿಫಲದ ಅಪೇಕ್ಷೆ ಪಡದೆ, ಸೋಲಿನ ಭಯ ಪಡದೆ, ಇದು ಜೀವನದ ಒಂದು ಭಾಗ ಅಂತ ಅರಿತುಕೊಂಡು ನಾವು ಪ್ರಯತ್ನ ಮಾಡಿಕೊಂಡು ಹೋಗುವುದು ನಮ್ಮ ಕೈಯಲ್ಲಿದೆ. ಗೆಲುವು ತಲೆಗೆ ಏರಬಾರದು, ಸೋಲು ಮನಸ್ಸಿಗೆ ಇಳಿಯಬಾರದು ಎಂಬ ಮಾತಿದೆ. ಅನೇಕ ಸಲ ನೋಡುತ್ತೇವೆ, ನಾವು ಪರೀಕ್ಷೆಯಲ್ಲಿ ಫೇಲ್ ಆದರೆ, ವ್ಯವಹಾರದಲ್ಲಿ ಹಾನಿಯಾದರೆ ಇದು ನಮ್ಮ ಜೀವನದ ಅಂತ್ಯ ಅಂತ ಅಂದುಕೊಂಡು ಅನೇಕ ಜನ ತಮ್ಮ ಜೀವನಕ್ಕೆ ಹಾನಿ ಮಾಡಿಕೊಳ್ತಾರೆ, ಪ್ರಯತ್ನವನ್ನೇ ಬಿಡ್ತಾರೆ, ಆ, ಇದು ನಮ್ಮ ಜೀವನವೇ ವಿಫಲವಾಯಿತು ಅಂತ ಅಂದುಕೊಳ್ತಾರೆ. ಆದ್ರೆ ಇದು ಜೀವನದ ಒಂದು ಭಾಗ ಮಾತ್ರ, ಇದು ಇಂದಿನ ದಿನಕ್ಕೆ ಮಾತ್ರ ಸೀಮಿತ. ನಮ್ಮ ಜೀವನ ಇನ್ನೂ ಅನೇಕ ವರ್ಷಗಳವರೆಗೆ ಇದೆ, ಅವಕಾಶಗಳು ಇನ್ನೂ ಬರುತ್ತವೆ. ಇದರ ಹಿಂದೆ ನಮ್ಮ ಅಪ್ಪ ಅಮ್ಮರ, ನಮ್ಮ ಸುತ್ತಮುತ್ತಲಿನವರ, ನಮ್ಮ ಶಿಕ್ಷಕರ, ನಮ್ಮ ಜೊತೆಗಿರುವವರ ಎಲ್ಲರ ಆಕಾಂಕ್ಷೆಗಳು, ಅವರ ಭಾವನೆಗಳು, ಅವರ ಎಲ್ಲ ಅಪೇಕ್ಷೆಯು ನಮ್ಮ ಜೊತೆಗೆ ಹೋಗ್ತಾ ಇರ್ತದೆ. ಹಾಗಾಗಿ ಒಂದು ಸೋಲಿಗೆ, ಒಂದು ವೈಫಲ್ಯಕ್ಕೆ ನಾವು ಭಯಪಡದೆ ನಮ್ಮ ಜೀವನವನ್ನ ಮುಂದುವರಿಸ್ಕೊಂಡು ಹೋಗಿ ನಾಳೆ ಇನ್ನೂ ಅವಕಾಶ ಬರ್ತದೆ. ಈ ಸೋಲಿನಿಂದ ನಾನು ಪಾಠ ಕಲಿತು ಇನ್ನೇನು ನಾನು ಮಾಡಬಹುದು ಅಂತ ತಯಾರು ಮಾಡಿಕೊಂಡು ಈ ಸೋಲನ್ನು ನಾವು ನಮ್ಮ ಜೀವನದ ಭಾಗವನ್ನಾಗಿಸಿಕೊಂಡು ಮುಂದುವರೆದ್ರೆ ಖಂಡಿತವಾಗಿಯೂ ನಾವು ಯಶಸ್ಸನ್ನು ಕಾಣುತ್ತೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ.